ನಾಲ್ಕು ಜನಕ್ಕೆ ವಿಚಾರ ಹಂಚ್ತಾರೆ. ದಯವಿಟ್ಟು ಸರ್ ಒಂದು ಸ್ವಲ್ಪ ನ್ಯೂಸ್ ಮಾಡಿ. ರಾಷ್ಟ್ರೀಯ ಆರೋಗ್ಯ ಕಾರ್ಯಕ್ರಮಗಳು ಏನು, ತಾಯಿ ಮಗು ಆರೈಕೆ ಆಗಿರ್ಬೋದು, ಕುಟುಂಬ ಕಲ್ಯಾಣ ಯೋಜನೆ ಆಗಿರ್ಬೋದು, ಹಾಗೆ ಲೆಪ್ರಸಿ ಆಗಿರ್ಬೋದು, ಕುಷ್ಠರೋಗ ಆಗಿರ್ಬೋದು, ಟಿ ಬಿ ಆಗಿರ್ಬೋದು, ಸಾಂಕ್ರಾಮಿಕ ಕಾಯಿಲೆಗಳಾಗಿರ್ಬೋದು, ಅಸಾಂಕ್ರಾಮಿಕ ಕಾಯಿಲೆಗಳಾಗಿರ್ಬೋದು, ಹಾಗೆ ಏನಿವತ್ತು ಆರೋಗ್ಯ ಕಾರ್ಡು, ಆಯುಷ್ಮಾನ್ ಭಾರತ್ ಆರೋಗ್ಯ ಕಾರ್ಡ್ ಆಗಿರ್ಬೋದು. ಇವತ್ತು ತಗೊಂಡಾಗ ನೀರಿಂದ ಹಲವಾರು ಕಾಯಿಲೆಗಳು ಫ್ಲೋರೆಸಸ್ ಬರ್ತಾ ಇದೆ. ಆ ಫ್ಲೋರೆಸಸ್ ಅನ್ನು ತಡಬೇಕಂದ್ರೆ ಶುದ್ಧವಾದ ಜಲವನ್ನ ನಾವು ಕುಡಿಬೇಕಾಗಿದೆ. ಹಾಗೆ ಆರೋಗ್ಯ ಅಂಗೈಯಲ್ಲಿರುತ್ತೆ, ಆ ಅಂಗೈಯಲ್ಲಿ ಇರ್ತಕ್ಕಂಥ ಆರೋಗ್ಯ ಇವತ್ತು ನಾವು ಕಾಪಾಡ್ಕೋಬೇಕಾಗಿದೆ. ಏನು ಸೊಳ್ಳೆಗಳಿಂದ ಇವತ್ತು ಚಿಕನ್ ಗುನ್ಯ, ಡೆಂಗು ಜ್ವರ ಬರ್ತಾ ಇದೆ, ಅದನ್ನು ತಡೆಗಟ್ಟಬೇಕಾಗಿದೆ. ಮತ್ತೆ ಸಂಜೆ ಕುರ್ಕುರೆಗಳು, ಪಾನಿಪುರಿಗಳು, ಬೇಲ್ಪುರಿಗಳು ತಿಂದು ನಮ್ಮ ಆಸ್ತಿಗಳು ದೊಡ್ಡದ್ ಮಾಡ್ಕೊಂತ ಇದ್ದೀರಿ. ಆದ್ರೆ ಬುದ್ಧಿ ಬೆಳೀತಾ ಇಲ್ಲ, ಬರೀ ಹೊಟ್ಟೆ ಬೆಳೀತಾ ಇದೆ. ಹಂಗಾಗಿ ಬಿ ಪಿ ಶುಗರ್ಗಳು ನಾನು ಬರ್ತಾ ಇದ್ದಾವೆ. ದಯವಿಟ್ಟು ಚಿಕ್ಕ ಮಕ್ಕಳ ಕೈಯಲ್ಲಿ ಮೊಬೈಲ್ ಕೊಡಬೇಡಿ. ಯಾಕೆ ಅಂತಂದ್ರೆ ಅವರಿಗೆ ಬ್ರೈನ್ ಶಾಕ್ ಆಗುತ್ತೆ, ಮತ್ತೆ ಕಣ್ಣೆಲ್ಲ ಮಂಜಾಗುತ್ತೆ, ಕಿವಿಯೆಲ್ಲ ಹೋಗುತ್ತೆ. ಆಗ ಅದೇನಾದ್ರು ಹೋಯ್ತು ಅಂತಂದ್ರೆ ಮತ್ತೆ ಕೈಯೆಲ್ಲ ವೈಬ್ರೇಟ್ ಬಂದ್ಬಿಡ್ತದೆ. ಮಕ್ಕಳ ಬದುಕನ್ನ ನಾವೇ ಹಾಳು ಮಾಡ್ದಂಗೆ ಆಗ್ತದೆ. ಸಂಜೆ ಹೊತ್ತು ನೀವು ಅಷ್ಟೇ ಚಾರ್ಜಿಂಗ್ ಹಾಕ್ಬಿಟ್ಟು ತಲೆ ಹತ್ರ ಮೊಬೈಲ್ಗಳನ್ನ ಇಟ್ಕೋಬೇಡಿ. ಯಾಕಂತಂದ್ರೆ ಮಕ್ಕಳು ಮನೆಗೆ ದೀಪ ಇದ್ದಂಗೆ, ಅವರನ್ನ ನಾವು ಆರೋಗ್ಯವಂತರಾಗಿ ಮಾಡ್ಬೇಕೆ ಬಿಟ್ಟು ಆಸ್ತಿವಂತರಾಗಿ ಮಾಡಬಾರ್ದು. ಯಾಕೆಂದ್ರೆ ಇದು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಕೋಲಾರ, ನಿಸರ್ಗ ಸಂಗೀತ ಮತ್ತು ಸಾಂಸ್ಕೃತಿಕ ಕಲಾ ಸಂಸ್ಥೆ ಮೂರಂಡಹಳ್ಳಿ ಇವರ ಸಂಯುಕ್ತ ಆಶ್ರಯದಲ್ಲಿ ಈ ಜಾಗೃತಿ ಕಾರ್ಯಕ್ರಮನ ಆಯೋಜನೆ ಮಾಡಲಾಗಿದೆ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ಎಲ್ಲ ಶಾಲಾ ಮಕ್ಕಳು ಮತ್ತೆ ಏನು ಗ್ರಾಮ ಪಂಚಾಯತಿ ವತಿಯಿಂದ ಹಾಗೂ ಜಿಲ್ಲಾ ಆರೋಗ್ಯ ಪ್ರಾಥಮಿಕ ಆರೋಗ್ಯ ಕೇಂದ್ರದಿಂದ ಹಾಗೆ ಎಲ್ಲ ಊರಿನ ಮುಖಂಡರುಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಹಾಗಾಗಿ ಶಾಲಾ ಮಕ್ಕಳು ಕೂಡ ಭಾಗವಹಿಸಿದ್ದಾರೆ. ಮಕ್ಕಳ ಈ ಕಡೆ ಬಂದ್ಬಿಡ್ರಪ್ಪ. ಮಕ್ಕಳು ವಾಸಿಗಳಾಗಿರ್ಬೋದು, ಆದಿವಾಸಿಗಳಾಗಿರ್ಬೋದು, ಅವ್ರಿಗೆ ಆಸ್ಪತ್ರೆ ಸರಿಯಾಗಿ ಆ, ಹತ್ರ ಇರಲ್ಲ. ಆಗೇನ್ ಮಾಡ್ತಾರೆ ಅಂತಂದ್ರೆ ಮೂರ್ ತಿಂಗಳ ಇಂಜೆಕ್ಷನ್, ಆರ್ ತಿಂಗಳ ಇಂಜೆಕ್ಷನ್ ಹಾಕ್ಸ್ಕೊಂಡಿರಲ್ಲ. ಹಾಗಾಗಿ ಅವರೆಲ್ಲ ಸಮಗ್ರ ಮಾಹಿತಿಯನ್ನ ಪಡ್ಕೊಂಡು ಆ ಆ ಸಮಗ್ರ ಆ, ಲಸಿಕಾ ಅಭಿಯಾನವನ್ನ ಪಡ್ಕೋಬೇಕು ಅಂತ ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡ್ಕೊಂತ ಇದ್ವಿ. ಹಾಲು ಗಿಣ್ಣಾಲಾಗಿರ್ಬೋದು ಸ್ಟಾರ್ಟಿಂಗು, ಆ ಗಿಣ್ಣಾಲನ್ನ ದಯವಿಟ್ಟು ಮಗುಗೆ ಹುಟ್ಟಿದ ತಕ್ಷಣ ಕುಡಿಸಿ. ಯಾಕೆಂದ್ರೆ ಏಳು ಮಾರಕ ರೋಗಗಳನ್ನ ತಡೆಗಟ್ತದೆ. ಗರ್ಭಿಣಿ ಅಂತ ಗೊತ್ತಾಗಿದ ತಕ್ಷಣ ತಾಯಿ ಕಾರ್ಡ್ ಮಾಡಿಸ್ಕೊಳ್ಳಿ. ಆ ತಾಯಿ ಕಾರ್ಡು ಹುಟ್ಟಿದ ಮಗುವಿಂದ ಹಿಡಿದು ಹದಿನಾರು ವರ್ಷದ ತನಕ ರಕ್ಷಾ ಕವಚವಾಗಿ ಕೆಲಸ ಮಾಡುತ್ತೆ. ಹಾಗಾಗಿ ಈ ಕಾರ್ಯಕ್ರಮವನ್ನ ತಾವೆಲ್ಲ ನೋಡಿದ್ದೀರಾ. ಭಾರತ ಭಾರತ ಆಯುಷ್ಮಾನ್ ಭಾರತ, ಆರೋಗ್ಯ ಕರ್ನಾಟಕ. ಭಾರತ ಭಾರತ ಆಯುಷ್ಮಾನ್ ಭಾರತ, ಆರೋಗ್ಯ ಕರ್ನಾಟಕ, ಇದು ಆರೋಗ್ಯ ಕರ್ನಾಟಕ.
ಇದು ಆರೋಗ್ಯ ಕರ್ನಾಟಕ, ಇದು ಆರೋಗ್ಯ ಕರ್ನಾಟಕ. ಹಾಗೆ ಈ ಕರ್ನಾಟಕದಲ್ಲಿ ಎಲ್ಲರಿಗೂ ಆರೋಗ್ಯ, ಎಲ್ಲೆಡೆಯೂ ಆರೋಗ್ಯ. ಮನೆ ಮನೆಗೆ ಬರ್ತಾರೆ, ಭೇಟಿ ಮಾಡಿದಾಗ ತಮ್ಮ ತಮ್ಮ ಸಮಸ್ಯೆಗಳನ್ನ ಹೇಳ್ಕೊಂಡು ಹಂಚಿಕೊಳ್ಳಿ, ಡಾಕ್ಟರ್ ಹತ್ರ ಸತ್ಯ ಹೇಳಿ. ಏನಪ್ಪಾ ಅಂತಂದ್ರೆ ಮನೆ ಸಮಸ್ಯೆಗಳನ್ನ ಬೇಕಾದ್ರೆ ಮುಚ್ಚಿಡಿ, ಆದ್ರೆ ರೋಗದ ವಿಚಾರಗಳಲ್ಲಿ ಯಾವುದನ್ನು ಮುಚ್ಚಿಡಬೇಡಿ. ಪ್ರತಿಯೊಬ್ಬರಿಗೂ ಗೊತ್ತಾಗ್ಬೇಕದು. ಅದನ್ನೇ ಹೇಳೋದು, ಸಂಸಾರ ಗುಟ್ಟು ವ್ಯಾಧಿ ರೆಟ್ಟು ಅಂತ ಪೂರ್ವಿಕರು ಹೇಳಿದ್ದಾರೆ. ಹಾಗಾಗಿ ಏನೇ ಸಮಸ್ಯೆ ಇದ್ರೂ ದಯವಿಟ್ಟು ಹೇಳ್ಕೊಳ್ಳಿ, ಹೇಳ್ಕೊಂಡು ನಿಮ್ಮ ನಿಮ್ಮ ಆರೋಗ್ಯನ ಕಾಪಾಡ್ಕೊಳ್ಳಿ. ಯಾವ ಅಂಗಡಿಯಲ್ಲೂ ಆರೋಗ್ಯ ಸಿಕ್ಕಲ್ಲ, ಯಾವ ಹೋಟ್ಲಲ್ಲೂ ಅದೃಷ್ಟ ಸಿಕ್ಕಲ್ಲ. ನಮ್ಮ ಅಂಗೈಯಲ್ಲೇ ಇದೆ ಆರೋಗ್ಯ, ಅದನ್ನು ನಾವು ಕಾಪಾಡ್ಕೊಳ್ಳೋಣ ಅಂತ ಹೇಳ್ತಾ ಇದುವರೆಗೂ ನೋಡಿದಂಥ ಸಮಸ್ತ ನಾಗರಿಕ ಬಂಧುಗಳಿಗೆ ವಂದಿಸ್ತಾ ಈ ಕಾರ್ಯಕ್ರಮ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ವಿ. ಮುಂದಿನ ಹೋಗ್ತಾ ಇದ್ವಿ. ನಮಸ್ಕಾರ, ಎಲ್ಲರಿಗೂ ಆರೋಗ್ಯ ಸಿಕ್ಲಿ, ಧನ್ಯವಾದಗಳು.